ಮೆಟ್ರೋ ಪ್ರಯಾಣ ದರ ಏರಿಕೆ ಖಂಡಿಸಿ ಸಾರ್ವಜನಿಕರಿಂದ ಪ್ರತಿಭಟನೆ. ಬೆಂಗಳೂರು ಮಂತ್ರಿ ಮಾಲ್ ಬಳಿ ಇರುವ ಮೆಟ್ರೋ ರೈಲಿನ ಪ್ರಯಾಣ ದರ ಏರಿಕೆ ಮಾಡಿದ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರದ ವಿರುದ್ಧ ಮಂತ್ರಿ ಮಾಲ್ ಮೆಟ್ರೋ ರೈಲು ನಿಲ್ದಾಣದ ಬಳಿ ಪ್ರತಿಭಟನೆ ಮಾಡಿದರು. ಸಾರ್ವಜನಿಕರು ಹಾಗೂ ಪ್ರಯಾಣಿಕರ ಹಿತದೃಷ್ಟಿಯಿಂದ ಕೂಡಲೇ ಏರಿಸಿರುವ ಹೆಚ್ಚಿನ ದರವನ್ನು ಕಡಿತಗೊಳಿಸಬೇಕೆಂದು ನಮ್ಮ ಮನವಿ.
ಸರ್ ನೋಡಿ, ಈಗ ನಾನು ಕೆ.ಆರ್. ಪುರದಿಂದ ಬಂದಿದ್ದೀನಿ. ಈಗ ಕೆ.ಆರ್. ಪುರದಿಂದ ಇಲ್ಲಿಗೆ ಬರೋದಕ್ಕೆ ನಾನು ರೆಗ್ಯುಲರ್ ಬರ್ತಾ ಹೋಗ್ತಾ ಇರ್ತೀನಿ. 35 ರೂಪಾಯಿ ಇತ್ತು, ಇವತ್ತು 70 ರೂಪಾಯಿ ಕೊಟ್ಟು ಬಂದಿದ್ದೀನಿ ಸರ್. ಡಬಲು, ಒನ್ ಟು ಡಬಲ್ ಮಾಡಿದ್ದಾರೆ. ಜನಸಾಮಾನ್ಯರಿಗೂ ಬರೀ ತೊಂದರೆನೇ ಇದು. ತುಂಬ ತೊಂದರೆ ಆಗ್ತಾ ಇದೆ ಇದರಿಂದ. ಇದೆಲ್ಲ ಸರಿ ಇಲ್ಲ. ಇವರು ಮಾಡಿರೋದು ತುಂಬ ವರ್ಸ್ಟ್ ಕೆಲಸ ಅದು. ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಇವರು ಜನರಿಗೆ. ಸರಿ ಇಲ್ಲ ಸರ್ ಇದು ಮಾಡಿ.
ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ ನೀವು? ಏನು ದುಪ್ಪಟ್ಟಾಗಿದೆ?
ಸರ್, ನಾನು ಇಲ್ಲಿಂದ ಸಿಟಿ ಸಿವಿಲ್ ಕೋರ್ಟ್ ತನಕ ಹೋಗ್ತಾ ಇದ್ದೆ. ಫಸ್ಟ್ ಇದ್ದಿದ್ದು 15 ರೂಪಾಯಿ ಇತ್ತು. ನಮ್ಮ ಶ್ರೀರಾಮ್ಪುರಂ ಸ್ಟೇಷನಿಂದ ಬರೀ 15 ರೂಪಾಯಿ ಇತ್ತು. ಇವತ್ತಿನ ದಿನ ಹೋಗಿದ್ರೆ 25 ರೂಪಾಯಿ ಆಗ್ತಾಯಿದೆ. ನಾವು ಅದ್ರಾಗೆ ಬಸ್ಸು ಟ್ರಾಫಿಕ್ ಇರುತ್ತೆ, ಅದು ಇರುತ್ತೆ ಅಂತ ಮೆಟ್ರೋಲಿ ಹೋಗ್ತಾ ಇರ್ತೀವಿ. ಇವತ್ತು ನೋಡಿದ್ರೆ 25 ರೂಪಾಯಿ, ಹೋಗೋದು ಬರೋಕ್ಕೆ 50 ರೂಪಾಯಿ ಆಯ್ತು ಸರ್. ಅಲ್ಲೇ ನಮ್ಮ ದುಡಿಮೆ ಇದರಲ್ಲಿ ಹೋಗ್ತಾ ಇದೆ.
ಗಳು ಜಾಸ್ತಿ ಆಗಿದೆ. ಈ ಮೆಟ್ರೋ ಪ್ರಯಾಣಿಕರು ನಾವು ದಿನನಿತ್ಯ ಜಾಸ್ತಿ ಆಗ್ತಾ ಇದೆ. ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ ಸರ್. ಅದಕ್ಕೆ ತುಂಬ ಕಷ್ಟವಾಗಿದೆ. ಇವ್ರು ಬಂದು ಇವ್ರ ಮೇಲೆ ಗೂಬೆ ಕುಣಿಸ್ತಾರೆ, ಇವ್ರು ಬಂದು ಅಯ್ಯ ಇವ್ರ ಮೇಲೆ ಕುಣಿಸ್ತಾರೆ ಸರ್. ನಾವು ಏನು ಮಾಡೋಕ್ಕಾಗುತ್ತೆ ಹೇಳಿ ಸರ್? ಜಾಸ್ತಿ ಫೇರ್ಸ್ ಎಲ್ಲ ಜಾಸ್ತಿ ಆಗಿದೆ.
ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾರೆ ಅಂತ ಬಿಜೆಪಿ ಮುಖಂಡರು ಇವತ್ತು ಪ್ರತಿಭಟನೆ ಸಹ ಮಹಾಲಕ್ಷ್ಮಿ ಲೇಔಟಲ್ಲಿ ಎಲ್ಲಾ ಭಾಗದಲ್ಲೂ ನಡೀತಾ ಇದೆ.
ಸರ್, ಕೇಂದ್ರ ಸರ್ಕಾರ ಬಗ್ಗೆ ಕಣ್ಣ ಮುಚ್ಚಲ್ಲ ರಾಜ್ಯ ಸರ್ಕಾರ ಮೇಲೆ ಆಡ್ತಾರೆ, ರಾಜ್ಯ ಸರ್ಕಾರ ಬಂದು ಕೇಂದ್ರ ಸರ್ಕಾರ ಮೇಲೆ ಆಡ್ತಾರೆ. ಇವ್ರು ಇಬ್ರು ಒಂದೇ sir. All are sailing in the same boat. ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ ಸರ್.
ದಲ್ಲಿ
ನಾನು ಯಶವಂತಪುರದಿಂದ ಬರ್ತಾ ಇದ್ದೀನಿ. 50 100%ಗೆ 180% ಜಾಸ್ತಿ ಮಾಡವ್ರೆ. ತುಂಬ ಜನಗಳಿಗೆ ತುಂಬ ಹೊರೆ ಆಗ್ತಾ ಇದು. ಹಾಂ, ಇದು ಯಾರು ಒಪ್ಪೋ ಅಂಥದ್ದಲ್ಲ ಇದು. ಯಾವ ಸರ್ಕಾರ ಮಾಡಿದ್ರು ತಪ್ಪು ತಪ್ಪೇ ಇದು.
ಓಕೆ, ನಿಮ್ಮ ಮನೆಯಲ್ಲಿರೋದು ಸರ್?
ಕಾಟನ್ಪೇಟೆ.
ಎಲ್ಲಿಗೆ ಓಡಾಡ್ತಾ ಇದ್ದೀರಾ?
ಈಗ ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬಂದೆಪ್ಪ. ಮೊದಲು 15 ರೂಪಾಯಿ ಇತ್ತು, ಇವಾಗ 25 ರೂಪಾಯಿ ಆಗಿದೆ. 10 ರೂಪಾಯಿ ಜಾಸ್ತಿ ಮಾಡಿದ್ದಾರೆ 2 ಕಿಲೋಮೀಟ್ರಿಗೆ. ಈಗ ಇದು ಯಾರ್ದು ಹೊಣೆ ಅಂತ ಯಾರೂ ಸರಿಯಾಗಿ ಹೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ, ಇವಾಗ ಆಲ್ರೆಡಿ ಕೆಲವೊಬ್ಬರು ಪ್ರತಿಭಟನೆ ಮಾಡ್ತಾವ್ರೆ ಬಿಜೆಪಿಯವರು. ಅವ್ರು ಆಲ್ರೆಡಿ ನೋಡಿದ್ರೆ, ನೆನ್ನೆ ನಾನು ಇಲ್ಲೇ ನೋಡಿದೆ, ಅವ್ರು ಬಂದು ಡೈರೆಕ್ಟಾಗಿ ರಾಜ್ಯ ಸರ್ಕಾರದವರು ರೈಸ್ ಮಾಡಿಬಿಟ್ಟಿದ್ದಾರೆ ಅಂತ ಒಂದು ಸುಳ್ಳನ್ನು ಹೇಳ್ತಾವ್ರೆ. ನನಗೂ ಗೊತ್ತಿಲ್ಲ ಅದು. ನಾನು ಆಮೇಲೆ ರಾತ್ರಿ ಹೋಗಿ ಎಲ್ಲ ಚೆಕ್ ಮಾಡಿದ್ರೆ ಗೊತ್ತಾಗ್ತಾ ಇದೆ. ಈಗ 2017ರಿಂದ ಇವರೇನೋ ಪರಿಷ್ಕರಣೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು, ದರ ಪರಿಷ್ಕರಣೆ ಮಾಡಿಲ್ಲ ಅಂತ ಬಿಎಂಆರ್ಸಿಎಲ್ಲು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದವ್ರೆ. ಅವರು ಏನು ಮಾಡಿದ್ದಾರೆ, ಆಯಿತು ಅಂತ ಹೇಳ್ಬಿಟ್ಟು ಒಂದು ಸಮಿತಿನ ರಚನೆ ಮಾಡವ್ರೆ. ಆ ಸಮಿತಿ ಏನು ಮಾಡಿದೆ, ಅದಕ್ಕಂತ ಒಬ್ಬರನ್ನ ರಿಟೈರ್ಡ್ ಜಡ್ಜ್, ಚೆನ್ನೈಯಿಂದ ಒಬ್ಬ ರಿಟೈರ್ಡ್ ಜಡ್ಜನ್ನ, ಧರಣಿ ಅಂತ, ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿ ಇದಕ್ಕೆ ಈ ದರ ನಿಗದಿಪಡಿಸೋದಕ್ಕೆ ಒಂದು ಸಮಿತಿನ ಮಾಡಿ ಅಂತ ಹೇಳಿದೆ. ಆ ಸಮಿತಿ ಒಂದು ಒಂದು ಮಾನದಂಡನ ಇಟ್ಕೊಂಡು ಆ ವರದಿಯನ್ನು ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿಗಳಿಗೆ ಅವರು ಹೋಗ್ಬಿಟ್ಟು ಒಂದು ಮೆಮೊರಂಡಮ್ನ ಕೊಡ್ತಾರೆ. ದರ ಏನೇನು ಮಾಡಿದ್ವಿ, ಇದನ್ನು ಈ ರೀತಿ ನೀವು ಹೈಯೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಹೈಕ್ ಮಾಡಬೇಕಂತ. ಅವಾಗ ಅವ್ರೇನು ಮಾಡ್ತಾರೆ, ಕೂತ್ಕೊಂಡು ಒಂದು ಮೀಟಿಂಗ್ ಥರ ಮಾಡಿ ಅದನ್ನು ಎಲ್ಲ ಪರಿಶೀಲನೆ ಮಾಡಿ ಆಮೇಲೆ ದರ ನಿಗದಿ ಮಾಡೋದಕ್ಕೆ ಅವರು ಒಪ್ಪಿಗೆ ಕೊಡ್ತಾರೆ. ಫೆಬ್ರವರಿ 1ರಿಂದ ದರ ನಿಗದಿ ಆಗುತ್ತೆ. ಆವಾಗ ಇಲ್ಲೇ ಇರ್ತಕ್ಕಂಥ ನಮ್ಮ ಕೇಂದ್ರದ MP ಗಳಾದಂಥ ಅವರು ಒಂದು ಪತ್ರ ಬರೀತಾರೆ ಕೇಂದ್ರ ಸರ್ಕಾರಕ್ಕೆ, ಈ ದರ ನಿಗದಿ ಮಾಡೋದನ್ನ ನೀವು ಸ್ಟಾಪ್ ಮಾಡ್ಕಾರನೇ ಆ ಸಮಿತಿನ ರಚನೆ ಮಾಡಿರೋದು, ಆ ಸಮಿತಿನೇ ಶಿಫಾರಸ್ ಮಾಡಿರೋದು.
ಸರ್, ಇಷ್ಟು
ಶಿಫಾರಸ್ ಮಾಡಿದ್ಮೇಲೆ ಅದಕ್ಕೆ ಒಪ್ಪಿಗೆ ಕೊಟ್ಟಿರೋದು ಕೇಂದ್ರದ ರೈಲ್ವೆ ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಯದರ್ಶಿಗಳು ಅದಕ್ಕೆ ಒಪ್ಪಿಗೆ ಕೊಡ್ತಾರೆ. ಆ ಕೂಡಲೇ ಕೇಂದ್ರ ಸರ್ಕಾರದವರು ಇದನ್ನ ಬಹಿರಂಗಪಡಿಸಬೇಕು, ಇದ್ರದ್ದು ಯಾರ್ದು ಅಂತ. ಸುಮ್ಮನೆ ಇಲ್ಲಿ ಪ್ರತಿಭಟನೆ ಮಾಡಿ ಜನರಿಗೆ ಸುಳ್ಳು ಮಾಹಿತಿನ ಕೊಡೋದನ್ನ ಸ್ಟಾಪ್ ಮಾಡಬೇಕು.
ಸರ್, ಇವತ್ತು PC ಮೋಹನ್ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರ್ತಿದ್ರು, ಅದು ಪರಿಷ್ಕರಣೆ ಮಾಡಿಬಿಟ್ಟು ಇವತ್ತೆಲ್ಲೋ ಒಂದ್ ಕಡೆ ಬೆಲೆ ಕಮ್ಮಿ ಮಾಡಿದ್ದಾರೆ.
ಯಾವ ಕಮ್ಮಿನೂ ಮಾಡಿಲ್ಲ, ನಿಲ್ಸಿದ್ರು ಅಷ್ಟೇ. ಈಗ ಮತ್ತೆ ಅದು 3-4 ದಿವಸದಿಂದ ಆ ಬೆಲೆ ಬಂದ್ಬಿಡ್ತೀವಿ, ಹೊಸ ಬೆಲೆಗೆ ಬಂದಿದೆ. ಇವಾಗ ನಾನು ಹೋಗಿ ಬಂದಲ್ಲ, 25 ರೂಪಾಯಿ ಕೊಟ್ಟು ಬಂದಿದ್ದೀನಿ. ಈಗ ಹೊಸ ಬೆಲೆ ಬಂದಿದೆ, ಎಲ್ಲೂ ಕಮ್ಮಿ ಆಗಿಲ್ಲ.
ಸರ್, ಎಲ್ಲಿಂದ ಎಲ್ಲಿಗೆ ಬಂದ್ರಿ ನೀವು?
ನಾನು ಮೆಜೆಸ್ಟಿಕ್ಕಿಂದ ಇವಾಗ ಮಂತ್ರಿ ಸ್ಕ್ವೇರ್ ಮೆಟ್ರೋಗೆ ಬಂದಿದ್ದೀನಿ.
ಇದಕ್ ಮುಂಚೆ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ?
ಆವಾಗ 15 ರೂಪಾಯಿ ಇತ್ತು, ಇವಾಗ 25 ರೂಪಾಯಿ ಆಗಿದೆ. 2 ಕಿಲೋಮೀಟ್ರಿಗೆ 10 ರೂಪಾಯಿ ರೈಸ್ ಮಾಡಿದ್ದಾರೆ.
ಡೈಲಿ ಓಡಾಡ್ತೀರಾ ಏನ್ ನೀವು?
ನಾವು ಯಾವಾಗ ಅವಾಗ ಓಡಾಡ್ತೀವಿ, ಡೈಲಿ ಗಾಡಿಯಲ್ಲಿ ಓಡಾಡ್ತೀವಿ. ಎಲ್ಲ ದೂರ ಹೋಗಬೇಕು ಬರಬೇಕು ಅಂತ ಹೇಳಿದಾಗ ಗಾಡಿ ಇಲ್ಲ ಅಂದಾಗ ಅವಾಗ ಮೆಟ್ರೋನ.